ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಕಳೆದ ಸುಮಾರು 3-4 ತಿಂಗಳಿಂದ ಏನೋ ಒಂದು DCC bank ಚುನಾವಣೆಯ ತಯಾರಿ ನಡೀತಾ ಇತ್ತು. ಆ ಒಂದು ರೋಚಕತೆಗೆ ಇವತ್ತು ಒಂದು ಅಂತ್ಯ ಹಾಡುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ 14 ಕ್ಷೇತ್ರಗಳಿಗೆ ಚುನಾವಣೆ ಆಗ್ಬೇಕಾಗಿತ್ತು. ಅದರಲ್ಲಿ ಈಗಾಗಲೇ 9 ಕ್ಷೇತ್ರದಲ್ಲಿ ಅನ್ಅಪೋಸ್ ಆಗಿ ಈಗಾಗಲೇ ಅವರು ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಂಡಿದ್ದಾರೆ. ಇನ್ನು ಉಳಿದಂತ 7 ಕ್ಷೇತ್ರಗಳಿಂದ ಏನು ಇವತ್ತು ಚುನಾವಣೆ ನಡೀತಾ ಇದೆ, ನಾವು ಒಂದು ಅಭ್ಯಾಸ ಮಾಡಿದ ಪ್ರಕಾರ ಗೆಲ್ತಕ್ಕಂಥ ಸಂಭವನೀಯ ಅಭ್ಯರ್ಥಿಗಳು ಯಾರು ಅನ್ನೋದನ್ನ ತಮ್ಮ ಮುಂದೆ ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದ್ರಿಂದ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿರುವಂತೆ ಇವತ್ತು ಸಾಯಂಕಾಲ ಹೆಚ್ಚು ಕಡಿಮೆ 5-6 ಗಂಟೆ ಒಳಗಡೆ ಫಲಿತಾಂಶ ಬಂದು ತಮ್ಮ ಮುಂದೆ ಸ್ಪಷ್ಟ ಚಿತ್ರಣ ಸಿಗ್ತಾ ಇದೆ. ಆದ್ರೂ ಕೂಡ ನಾವೆಲ್ಲ ಒಂದ್ ರೀತಿ ಏನು ಏನು ಸಂಚಾರ ಮಾಡಿ ಅಥವಾ ಮತಗಳನ್ನ ಯಾವ ರೀತಿಯಾಗಿ ಎಷ್ಟು ಪಡಿತಾರೆ ಅಂತಕ್ಕಂಥ ಒಂದು ಅಭ್ಯಾಸ ಮಾಡಿದಾಗ ಗೆಲುವಿನ ಲೆಕ್ಕಾಚಾರವನ್ನ ಸ್ವಲ್ಪ ಮುಂಚೆನೆ ಹೇಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ದೀವಿ. ಇವತ್ತೇನು ಚುನಾವಣೆ ನಡೀತಾ ಇದೆ, ಆ 7 ಕ್ಷೇತ್ರಗಳು ಅಂತಂದ್ರೆ ಅಥಣಿ, ಬೈಲಹೊಂಗಲ್, ರಾಮದುರ್ಗ್, ಕಿತ್ತೂರ್, ಹುಕ್ಕೇರಿ, ನಿಪ್ಪಾಣಿ ಮತ್ತು ರಾಯಬಾಗ್, ಈ 7 ತಾಲೂಕುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಚುನಾವಣೆ ನಡೀತಾ ಇದೆ. ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರುವಂತೆ ಕಳೆದ 2 ದಿನಗಳ ಹಿಂದೆ ಒಂದು ಹೈಕೋರ್ಟ್ ತೀರ್ಪಿನ ಪ್ರಕಾರ ಹುಕ್ಕೇರಿ ಕ್ಷೇತ್ರದ ಚುನಾವಣೆ ಮುಂದೂಡಲ್ಪಟ್ಟಿತ್ತು. ಆದರೆ ನಿನ್ನೆ ಮತ್ತೆ ಹೈಕೋರ್ಟ್ ಮರುಪರಿಶೀಲನೆ ಮಾಡಿ ಇವತ್ತೇ ಚುನಾವಣೆ ಆಗಬೇಕು, ಫಲಿತಾಂಶ ಕೂಡ ಇವತ್ತೇ ಘೋಷಣೆ ಆಗ್ಬೇಕಂತ ವಿಷಯವನ್ನ ಚುನಾವಣಾಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಹೀಗಾಗಿ ಹುಕ್ಕೇರಿ ಕ್ಷೇತ್ರದ ಏನೊಂದು ಈ ಚುನಾವಣೆ ಇದೆ, ಈ ಅಷ್ಟೂ ಕ್ಷೇತ್ರಗಳಲ್ಲಿ ಅತ್ಯಂತ ಒಂದು ರೋಚಕತೆಯಿಂದ ಕೂಡಿದಂತ ಚುನಾವಣೆ ಅಂತ ಹೇಳ್ಬೋದು. ಯಾಕಂದ್ರೆ ವೈಯಕ್ತಿಕವಾಗಿ ಇದು ರಮೇಶ್ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ನಡ್ತಕ್ಕಂಥ ಫೈಟ್ ಇರೋದ್ರಿಂದ ಇಲ್ಲಿ ಯಾರಿಗೇ ಹಿನ್ನಡೆ ಆದ್ರೂ ಕೂಡ ಅದು ಮುಂದಿನ ರಾಜಕಾರಣದ ಭವಿಷ್ಯದ ಮೇಲೆ ಅಥವಾ ಅವರ ವೈಯಕ್ತಿಕ ರಾಜಕೀಯ ಬದುಕಿನ ಮೇಲೆ ಖಂಡಿತ ಪರಿಣಾಮ ಬೀರೇ ಬೀರುತ್ತೆ. ಮತ್ತೆ ಇವೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ನಾವು ಇವತ್ತು ಏನೋ ಒಂದು ಚುನಾವಣೆ ನಡೆದು ಫಲಿತಾಂಶ ಪ್ರಕಟ ಆದ ನಂತರ ಮತ್ತೊಮ್ಮೆ ನಾವೆಲ್ಲ ವಿಶ್ಲೇಷಣೆ ಮಾಡೋಣ. ಸದ್ಯಕ್ಕೆ ನಮಗೆ ಸಿಕ್ಕಂತ ಒಂದು ಅಂಕಿಅಂಶ ಮಾಹಿತಿಯ ಪ್ರಕಾರ ಈಗಾಗಲೇ ಅಥಣಿ 125 ಮತಗಳಿದ್ದು ಇಲ್ಲಿ ಹೆಚ್ಚು ಕಡಿಮೆ ಮಹೇಶ್ ಕುಮಟೋಳಿಗಿಂತ ಲಕ್ಷ್ಮಣ ಸವದಿ ಅವರು ಖಂಡಿತ ಗೆದ್ದೇ ಗೆಲ್ತಾರೆ ಅಂತಕ್ಕಂಥದ್ದನ್ನು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಬೈಲಹೊಂಗಲದಿಂದ VI Patil ಮತ್ತು ಮಾಂತೇಶ್ ದೊಡ್ಡಗೌಡ ಅವರು, ಈ ಮಾಂತೇಶ್ ದೊಡ್ಡಗೌಡ ಅವರು ಗೆಲ್ಲುವಂತ ಹೆಚ್ಚಿನ ಅವಕಾಶಗಳು ಇದೆ. ಕಾರಣ ಏನಂತಂದ್ರೆ ಇಲ್ಲಿ ಜಾರಕಿಹೊಳಿ ಕುಟುಂಬದ ಬೆಂಬಲಿಗರ ಜಾರಕಿಹೊಳಿ ಅವರ ಬೆಂಬಲ ಕೂಡ ಇವ್ರಿಗಿರೋದ್ರಿಂದ, ಅಷ್ಟೇ ಅಲ್ಲದೆ ಕಳೆದ ಬಾರಿ ಕೂಡ ಇವರು ನಿರ್ದೇಶಕರಾಗಿ ಕೆಲಸವನ್ನ ಮಾಡಿದ ಅನುಭವ ಈ ಸಂದರ್ಭದಲ್ಲಿ ವರ್ಕೌಟ್ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಇನ್ನು ಅತ್ಯಂತ ರೋಚಕತೆಯಿಂದ ಯಾವ ಒಂದು ಚುನಾವಣೆ ಕಂಡು ಬರ್ತಾ ಇದೆ ಅಂತಂದ್ರೆ ಅದು ಕಿತ್ತೂರದ್ದು. ಇಲ್ಲಿ ಕಿತ್ತೂರದಲ್ಲಿ ಏನಾಗಿದೆ, ಕೇವಲ 29 ಮತಗಳಿತ್ತು. ಈಗ ಅವರೇನೋ ಹೈಕೋರ್ಟ್ಗೆ ಹೋಗಿ ಮತ್ತೆ 3 ಮತಗಳನ್ನ ಜಾಸ್ತಿ ಮಾಡಿಕೊಂಡು ಬಂದಿರೋದ್ರಿಂದ ಒಟ್ಟು ಮತಗಳ ಸಂಖ್ಯೆ 32 ಆಗಿದೆ. ಇಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇಬ್ಬರು 16 16 ಮತಗಳನ್ನ ಹೊಂದಿದ್ದಾರೆ, ವಿಕ್ರಮ್ ಇನಾಮದಾರ್ ಮತ್ತು ನಾನಾ ಸಾಹೇಬ್ ಪಾಟೀಲ್. ಈ ನಾನಾ ಸಾಹೇಬ್ ಪಾಟೀಲ್ ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಸಹೋದರ. ಇವರಿಗೆ ಖಂಡಿತವಾಗಿಯೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿದ್ರೆ, ವಿಕ್ರಮ್ ಇನಾಮದಾರ್ ಅವರಿಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಲ್ಲಿ ಯಾರೇ ಗೆದ್ದರೂ ಕೂಡ ಕೇವಲ ಒಂದು ಅಥವಾ ಎರಡು ಮತಗಳ ಅಂತರ ಇರಬಹುದು. ಇಲ್ಲಾದ್ರೂ ಅಚ್ಚರಿ ಎನ್ನುವ ರೀತಿಯಲ್ಲಿ ಟಾಸ್ ಅಥವಾ ಒಂದು ಚೀಟಿಯನ್ನು ಎತ್ತುವುದರ ಮೂಲಕ ಈ ಅಭ್ಯರ್ಥಿಗಳ ಆಯ್ಕೆ ಆದರೂ ಕೂಡ ಅಚ್ಚರಿ ಪಡ್ತಕ್ಕಂಥ ವಿಷಯ ಏನಲ್ಲ. ಮುಂದುವರೆದು ಈ ಚುನಾವಣೆ ಬಗ್ಗೆ ನಾವು ಮಾತನಾಡಬೇಕಾದ್ರೆ, ಜಾರಕಿಹೊಳಿಯವರ ಕಣ್ಣು ಹುಕ್ಕೇರಿ ತಾಲೂಕಿನ ಮೇಲೆ ಹೆಚ್ಚಿನ ದೃಷ್ಟಿ ನೆಟ್ಟಿರೋದ್ರಿಂದ ಇಲ್ಲಿ ರಮೇಶ್ ಕತ್ತಿ ಮತ್ತು ರಾಜೇಂದ್ರ ಪಾಟೀಲ್ ನಡುವೆ ತೀವ್ರ ಪೈಪೋಟಿ ಇದೆ. ಆದ್ರೆ ಗೆಲುವಿನ ಲೆಕ್ಕಾಚಾರ 80%ರಷ್ಟು ರಮೇಶ್ ಕತ್ತಿ ಪರವಾಗಿರೋದ್ರಿಂದ, ಅಥವಾ ಅಡ್ಡ ಮತದಾನ ಉದ್ದ ಮತದಾನ ಅನ್ನೋದು ಏನಾದ್ರೂ ವರ್ಕೌಟ್ ಆದ್ರೆ ಸ್ವಲ್ಪ ರಮೇಶ್ ಕತ್ತಿಗೆ ಹಿನ್ನಡೆ ಆಗ್ಬೋದು ಅಂತ ಹೇಳಿ ಈ ಜಾರಕಿಹೊಳಿ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಬಹುಶಃ ಅವು ಯಾವ ಬೆಳವಣಿಗೆ ಇಲ್ಲಿ ಕಂಡು ಬರೋದಿಲ್ಲ. ಹೆಚ್ಚು ಕಡಿಮೆ ರಮೇಶ್ ಕತ್ತಿ ಗೆಲುವು ಪಕ್ಕ. ಇನ್ನು ನಿಪ್ಪಾಣಿ ಮತಕ್ಷೇತ್ರದತ್ತ ನಾವು ಗಮನ ಹರಿಸಿದಾಗ, ಇಡೀ ಜಿಲ್ಲೆಯ ರಾಜಕಾರಣದ ಮೇಲೆ ಏನಾದರೂ ಈ ಚುನಾವಣೆಯ ಫಲಿತಾಂಶ ಪರಿಣಾಮ ಬೀರ್ತದೆ ಅಂತಂದ್ರೆ ಅದು ನಿಪ್ಪಾಣಿ ತಾಲೂಕಿನ ಒಂದು ಚುನಾವಣೆ. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಉತ್ತಮ್ ಪಾಟೀಲ್ ಈಗಾಗಲೇ ಕಳೆದ 4-5 ವರ್ಷಗಳಿಂದ ಅತಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿರೋದು ಉತ್ತಮ್ ಪಾಟೀಲ್. ತಮ್ಮ ವೈಯಕ್ತಿಕ ವರ್ಚಸ್ ಇರ್ಬೋದು ಅಥವಾ ತಂದೆಯ ಆಶೀರ್ವಾದ ಇರ್ಬೋದು, ಅದು ಹೇಗಾದ್ರೂ ಮಾಡಿ ರಾಜಕಾರಣದಲ್ಲಿ ಬೆಳಿಬೇಕಂತ ಹೇಳಿ ಏನ್ ದೃಢ ನಿರ್ಧಾರದಿಂದ ಇವರು ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತೀವ್ರ ಕುತೂಹಲದಿಂದ ಈ ಚುನಾವಣೆಯನ್ನ ಜನ ನೋಡ್ತಾ ಇದ್ದಾರೆ. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಉತ್ತಮ್ ಪಾಟೀಲ್ ಇರೋದ್ರಿಂದ ಅಕಸ್ಮಾತ್ ಏನಾದ್ರೂ ಸದ್ಯದ ಈ ಚುನಾವಣೆಯಲ್ಲಿ ಜಾರಕಿಹೊಳಿ ಸಹೋದರ ಬೆಂಬಲ ಅಣ್ಣಾ ಸಾಹೇಬ್ ಜೊಲ್ಲೆ ಪರವಾಗಿದ್ರು ಕೂಡ ಜನ ಮಾತಾಡೋ ಪ್ರಕಾರ ಇಲ್ಲಿ ಉತ್ತಮ್ ಪಾಟೀಲ್ಗೆ ಇಂಡೈರೆಕ್ಟ್ ಆಗಿ ಅವರೇ ಸಜೆಷನ್ ಕೊಟ್ಟಿದ್ದಾರೆ, ನೀನು ಎಲೆಕ್ಷನ್ ನಿಲ್ಬೇಕು ಅಂತಕ್ಕಂಥ ಊಹಾಪೋಹದ ಚರ್ಚೆಗಳು ಕೂಡ ಕಂಡು ಬರ್ತಾ ಇದೆ. ಅಕಸ್ಮಾತ್ ಇಲ್ಲಿ ಏನಾದ್ರು ಉತ್ತಮ್ ಪಾಟೀಲ್ ಗೆದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಏನಾದ್ರು ಸೋತ್ರೆ ಅದು ಜಾರಕಿಹೊಳಿ ಕುಟುಂಬಕ್ಕೆ ಅತ್ಯಂತ ರಾಜಕೀಯ ಹಿನ್ನಡೆ ಅಂತ ಹೇಳ್ಬೋದು. ಜನ ಮುಂದಿನ ದಿನಗಳಲ್ಲಿ ಅವ್ರನ್ನ ನಂಬಬೇಕು ನಂಬಬಾರದು ಅಂತಕ್ಕಂಥ ಚರ್ಚೆಗೆ ಹುಟ್ಟು ಹಾಕಿಕೊಡ್ಲು ಒಂದು ಅವಕಾಶವನ್ನು ಕೊಟ್ಟಂತಾಗತ್ತೆ. ಹೀಗಾಗಿ ಎಲ್ಲವನ್ನ ಬಲ್ಲಂತ ಜಾರಕಿಹೊಳಿ ಸಹೋದರರು ಅಷ್ಟೊಂದು ರಿಸ್ಕ್ ತೆಗೆದುಕೊಂಡು ಜೊಲ್ಲೆ ಅವರಿಗೆ ಹಿನ್ನಡೆ ಮಾಡುವಂತ ಪ್ರಯತ್ನ ಮಾಡೋದಿಲ್ಲ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಅದೇ ರೀತಿಯಾಗಿ ಏನಾದರೂ ಅಣ್ಣಾ ಸಾಹೇಬ್ ಜೊಲ್ಲೆ DCC bank ನಿರ್ದೇಶಕರಾದ್ರೆ ಕಳೆದ ಒಂದು ಏನು MP ಚುನಾವಣೆಯಲ್ಲಿ ಒಂದು ಋಣ ಇದೆ ಉತ್ತಮ್ ಪಾಟೀಲ್ ಅವ್ರದ್ದು ಜಾರಕಿಹೊಳಿ ಕುಟುಂಬದ ಮೇಲೆ, ಅದನ್ನ ತೀರಿಸುವಂತ ಪ್ರಯತ್ನವನ್ನ ಖಂಡಿತ ಜಾರಕಿಹೊಳಿ ಕುಟುಂಬದವರು ಮಾಡಿಯೇ ಮಾಡ್ತಾರೆ. ಹೀಗಾಗಿ ಇದನ್ನ ವೈಯಕ್ತಿಕವಾಗಿ ಪ್ರತಿಷ್ಠೆಗೆ ತೆಗೆದುಕೊಂಡಿರ್ತಕ್ಕಂಥ ಜೊಲ್ಲೆ ಮತ್ತು ಉತ್ತಮ್ ಪಾಟೀಲ್ ಇಲ್ಲಿ ಯಾರು ಗೆದ್ರು ಕೂಡ ಸ್ವಲ್ಪ ಅಂತರ ಇರ್ತದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಇನ್ನು ರಾಯಬಾಗ್ ತಾಲೂಕಿಗೆ ನಾವು ಹೋಗಿ ನೋಡಿದಾಗ ಆ ರಾಯಬಾಗ್ ತಾಲೂಕಿನ ಇಬ್ಬರು ಶಾಸಕರಾದಂಥ ಮಹೇಶ್ ತಮ್ಮಣ್ಣವರು ಮತ್ತು ದುರ್ಯೋಧನ ಹೆವಳೆ ಇಬ್ರು ಕೂಡ ಈ ಅಪ್ಪ ಸಾಹೇಬ್ ಕುಲಗೋಡೆ ಅಂದ್ರೆ ಈಗ ಸದ್ಯಕ್ಕೆ DCC bank chairman ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರ ವಿರೋಧಿ ಗುಂಪಿನಲ್ಲಿದ್ದು ಇವರು ಬಸಗೌಡ ಅಸಂಗಿ ಅಂತಕ್ಕಂಥ ವ್ಯಕ್ತಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಆಮೇಲೆ ರಾಯಬಾಗದಲ್ಲಿ ಹೇಗಾದ್ರೂ ಮಾಡಿ ನಾವು ಹಾಲಿ ಅಧ್ಯಕ್ಷ ಕುಲಗೋಡೆ ಅವ್ರನ್ನ ಸೋಲಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದಂತ ಲಕ್ಷ್ಮಣ ಸವದಿ ಮತ್ತು ರಮೇಶ್ ಕತ್ತಿ ಅವರು ಬಹಳ ಜೋರಾಗಿ ಮತ್ತೆ ಅಷ್ಟೇ ಅಬ್ಬರದ ಪ್ರಚಾರವನ್ನ ಮಾಡೋದ್ರ ಮೂಲಕ ಜಾರಕಿಹೊಳಿ ಅವರನ್ನ ಟೀಕೆ ಮಾಡೋದಕ್ಕೆ ರಾಯಬಾಗ್ ತಾಲೂಕಿನ ಈ ಚುನಾವಣೆಯ ವೇದಿಕೆಯನ್ನು ಕೂಡ ಬಳಸಿಕೊಂಡಿದ್ರು. ಹೀಗಾಗಿ ಇಲ್ಲಿ ಅಸಂಗಿಗೆ ಖಂಡಿತ ಗೆಲ್ತಾರೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಇರ್ತಕ್ಕಂಥ 205 ಮತಗಳಲ್ಲಿ 165 ಡೆಲಿಗೇಟ್ಗಳು ಇವತ್ತು ಹಾಲಿ DCC bank ಅಧ್ಯಕ್ಷ ಅಪ್ಪಾಸಾಹೇಬ್ ಕುಲಗೋಡೆ ಅವರ ಜೊತೆ ಗುರುತಿಸಿಕೊಂಡಿರೋದ್ರಿಂದ ಯಾವುದೇ ಆಮಿಷ ಒತ್ತಡಕ್ಕೆ ಒಳಗಾದರೂ ಸಹಿತ ಸುಮಾರು 30-40 ಜನ ಡೆಲಿಗೇಟ್ಗಳು ಕ್ರಾಸ್ ವೋಟಿಂಗ್ ಮಾಡಿದ್ರು ಕೂಡ ಇದು ಅಪ್ಪಾಸಾಹೇಬ್ ಕುಲಗೋಡೆ ಅವರ ಗೆಲುವಿಗೆ ಯಾವುದೇ ರೀತಿಯ ಅಡ್ಡಿ ಆಗೋದಿಲ್ಲ. ರಾಮದುರ್ಗ ತಾಲೂಕಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡೋದಾದ್ರೆ, ಏನು ಅಶೋಕ್ ಪಟ್ಟಣ ಅವರು ನಾಮಿನೇಷನ್ ಮಾಡಿದ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮಾತನ್ನ ನಂಬಿ ಅವರು ಕಣದಿಂದ ಹಿಂದೆ ಸರಿದಿದ್ರು. ಆದ್ರೆ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರಾಮದುರ್ಗದ ಅಶೋಕ್ ಪಟ್ಟಣ ಅಲ್ಲಿ ಶಾಸಕರು ಕೂಡ ಅವರು ಇರೋದ್ರಿಂದ ಈಗ ಅವರು ಸ್ಪಷ್ಟವಾಗಿ ನಾನು ಮಲ್ಲಣ್ಣ ಯಾದವಾಡ್ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರೋದ್ರಿಂದ ಇಲ್ಲಿ 100ಕ್ಕೆ 100ರಷ್ಟು ಮಲ್ಲಣ್ಣ ಯಾದವಾಡ್ ಅವರ ಆಯ್ಕೆ ಖಚಿತ ಅಂತ ಹೇಳ್ಬೋದು. ಸದ್ಯಕ್ಕೆ ಇದು ನಮ್ಮ ಒಂದು ಅಂದಾಜದ ಲೆಕ್ಕಾಚಾರ. ನಾವು ಹೇಳಿದ್ದೆಲ್ಲ ಸತ್ಯ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ನಾವು ಒಂದು ಅಧ್ಯಯನ ಮಾಡಿದ ಪ್ರಕಾರ ಈ ಹೆಚ್ಚು ಕಡಿಮೆ ಈ ರೀತಿಯ ಫಲಿತಾಂಶ ಬರುವ ಎಲ್ಲಾ ಲಕ್ಷಣಗಳಿದ್ದು, ಇದಾದ್ಮೇಲೆ ಇವರ ನಿಜವಾದ ಈ DCC bank ಚುನಾವಣೆಯ ರಾದ್ಧಾಂತ ಮತ್ತೆ ಮುಂದುವರಿಯಲಿದೆ. ಕಾರಣ ಏನಂತಂದ್ರೆ, ಈಗ ಏನ್ ಆರಿಸಿ ಬರ್ತಾರಲ್ಲ ಅವ್ರನ್ನ ಸೆಳೆಯೋದಕ್ಕೆ ಕತ್ತಿ ಬಣನೂ ಪ್ರಯತ್ನ ಮಾಡಬಹುದು, ಅಥವಾ ಇನ್ನುಳಿದಂತ ಗೆದ್ದಂತ ಅಭ್ಯರ್ಥಿಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ಜಾರಕಿಹೊಳಿಗಳು ಕೂಡ ತಂತ್ರ ರಚಿಸುವಂತ ಎಲ್ಲಾ ಸಾಧ್ಯತೆಗಳಿದ್ದು, ಹೇಗಾದ್ರೂ ಮಾಡಿ DCC bank ಅನ್ನ ನಮ್ಮ ಹತ್ರ ಇರಲಿ ಅಂತೇಳಿ ಏನ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದಿನ 10-15 ದಿನಗಳ ಈ ಒಂದು ರೋಚಕತೆಯ ಆಟ ನಡೆದ ನಡೆಯುತ್ತೆ. ಯಾವ ಬಣ ಇಲ್ಲಿ ಮೇಲುಗೈಯನ್ನ ಸಾಧಿಸ್ತದೆ ಅಂತಕ್ಕಂಥದ್ದನ್ನ ನೋಡೋದ್ರ ಮೂಲಕ DCC ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿಯನ್ನ ಯಾರು ಹಿಡಿತಾರೆ ಅಂತ ಕಾದ್ ನೋಡೋದಕ್ಕೆ ಸುಮಾರು 15 ದಿನಗಳ ಒಂದು ಅವಕಾಶ ಇದೆ. ನೋಡೋಣ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ. ಯಾಕಂದ್ರೆ ಈ DCC bank ಚುನಾವಣೆ ಮೇಲೆ ಇಡೀ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಮತ್ತು ಈ ರಾಜಕಾರಣಿಗಳ ಭವಿಷ್ಯ ಅಲ್ಲೇ ಇರೋದ್ರಿಂದ ಎಲ್ಲರೂ ಕೂಡ ಬಹಳ ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ. ಇದು ಎಲ್ಲ ಒಂದು ಮುಗಿದ ಮೇಲೆ ಅಂತಂದ್ರೆ ಏನು, ಈಗ DCC bank ಚುನಾವಣೆ ಮತದಾರರನ್ನ ಅಪಹರಣ ಮಾಡೋದು ಆರೋಪ ಪ್ರತ್ಯಾರೋಪ ಇತ್ತು. ಇದೆಲ್ಲ ಮುಗಿದ ಮೇಲೆ ಒಂದ್ 2-3 ದೀಪಾವಳಿಯನ್ನ ಮುಗಿದ ಮೇಲೆ ಪಿನ್ ಟು ಪಿನ್ ಯಾವ್ಯಾವ ರಾಜಕೀಯ ವ್ಯಕ್ತಿಗಳು ಯಾರನ್ನ ಯಾವ್ಯಾವ ರೀತಿಯಾಗಿ ಬಳಸ್ಕೊಂಡ್ರು, ಬೀಸಾಕಿದ್ರು, ಇದ್ರ ಬಗ್ಗೆ ನಾವು ನೀವೆಲ್ಲ ಚರ್ಚೆ ಮಾಡೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ವಾಹಿನಿಯಿಂದ ಹಾರೈಸ್ತಾ, ದೇವರು ಖಂಡಿತ ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಈ ಸಂಚಿಕೆಯನ್ನ ದೀಪಾವಳಿ ನಿಮಿತ್ತ ನಮ್ಮೆಲ್ಲ ವೀಕ್ಷಕರಿಗೆ ಈ ಸಂಚಿಕೆಯನ್ನ ಅರ್ಪಣೆ ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ.